ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿ ಒಂದು ಮಾತು ಹೇಳಿದರು, ಪಾಪದ ಕಡ ತುಂಬಿದೆ ಅಂತ. ನಾನು ಅವರಿಗೆ ಹೇಳಕ್ಕೆ ಪಡ್ತೀನಿ, ನೀವು ಪಾಪದ ಕಡ ನಿಮ್ಮ ತುಂಬಿದೆಯೋ ನಮ್ಮ ತುಂಬಿದೆಯೋ ಇವತ್ತು ನಿಮಗೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಈ ನಿಮ್ಮ ಪಾಪದ ಕೊಡೋದು ಮಾತು ಇಷ್ಟಕ್ಕೆ ನಿಲ್ಲಲ್ಲ. ಮುಂದಿನ ದಿನಗಳಲ್ಲಿ ಇದು ಬರೀ ಇವತ್ತು ಉಗ್ರವಾದ ಹೋರಾಟ ಮಾತ್ರ ಮೂಲಕ ನಿಮ್ಮ ಪಾಪದ ಕೊಡ ಯಾರು ತುಂಬಿದೆ ಅನ್ನೋದನ್ನ ನಾವು ತಿಳಿಸ್ತಿದ್ವಿ. ಮುಂದಿನ ದಿನಗಳಲ್ಲಿ ನಿಮಗೆ ಪೆನ್ನು ಪೇಪರ್ ಮೂಲಕ ನಿಮಗೆ ಪ್ರತಿಭಟನೆ ಮಾಡಿಸಿ ನಿಮಗೆ ನಿಮ್ಮನ್ನು ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿಗೆ ತಲುಪಿಸೋಂಥ ಕಾರ್ಯಗಳನ್ನು ನಾವು ಮಾಡ್ತೀವಿ. ಇವತ್ತಿನ ಆಧುನಿಕ ಕಾಲದ ನಮ್ಗೆ ಏನು ಸತ್ಯಭಾಮರಿದ್ದಾರೆ, ನೀವು ಏನಾದರೂ ರಾಜಕೀಯ ಮಾಡೋದಿದ್ರೆ, ಕಾಂಗ್ರೆಸ್ನ ಏಜೆಂಟ್ರಾಗಿ ನೀವು ಕೆಲಸ ಮಾಡೋದಿದ್ರೆ ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ. ನೀವು ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ ಎಲೆಕ್ಷನ್ಗೆ. ನಿಮಗೆ ತಾಕತ್ತಿದ್ರೆ ನೀವು ಕಾರ್ಯಾಂಗದ ಕೆಲಸ ನೀವು ಮಾಡ್ತಾ ಇರೋದು ನೀವು ಮಾಡಿ, ಶಾಸಕಾಂಗದ ಕೆಲಸ ಮಾಡಬೇಕಾ? ಬನ್ನಿ ರಾಜೀನಾಮೆ ಕೊಟ್ಟು. ಗ್ರಾಮ ಪಂಚಾಯತಿ ನಿಲ್ತೀರಾ, ತಾಲೂಕ್ ಪಂಚಾಯತಿ ನಿಲ್ತೀರಾ, ಜಿಲ್ಲಾ ಪಂಚಾಯತಿ ನಿಲ್ತೀರಾ? ನಿಮ್ಮ ಯೋಗ್ಯತೆಗೆ ಬರೀ ಜಿಲ್ಲಾ ಪಂಚಾಯತಿ ಗೆದ್ಬಿಟ್ಟು ತೋರಿಸಿ, ನಾನು ನಿಮ್ಗೆ ಹೇಳ್ತೀನಿ. ನಿಮಗೆ ಆವತ್ತು ಅದನ್ನು ನಿಮ್ಗೆ ಹೇಳಕ್ಕೆ ಬರ್ತೀನಿ. ಇವತ್ತು ಪ್ರಾಚೀನ ಕಾಲದ ನಮ್ಮ ಸತ್ಯಭಾಮ ನಮ್ಮ ಅದು ಧರ್ಮದ ಆಧಾರದಲ್ಲಿ ಬಂದಂಥವ್ರವರು, ಶ್ರೀಕೃಷ್ಣನ ಸುತ್ತದಲ್ಲಿ ಸುತ್ತಂಥದ್ದವರು. ಇವತ್ತಿನ ಸತ್ಯಭಾಮ ಕಾಂಗ್ರೆಸ್ನ ಏಜೆಂಟ್ರಾಗಿ ಸುತ್ತುತ್ತವ್ರೆ, KM ರಾಜಣ್ಣನ ಸುತ್ತುತ್ತವ್ರೆ. KM ರಾಜಣ್ಣನ ಪರವಾಗಿ ಜೊತೆಗೆ ಸುತ್ತಲ್ಲ, ಅದ್ರ ಜೊತೆಗೆ ಅವರ ಮಗ ಯಾರು MLC ಇದ್ದಾರೆ ಅವರು ಸುತ್ತುತ್ತವ್ರೆ. ನೀವು ಈ ಕೆಲಸನೇ ನೀವು ಮಾಡೋಕೆ ಹೋಗ್ಬೇಡಿ. ನೀವು ಕಾರ್ಯಾಂಗದ ಕೆಲಸ ಏನಿದೆ ಆ ಕೆಲಸಗಳನ್ನ ಮಾತ್ರ ಮಾಡಬೇಕು, ಶಾಸಕಾಂಗದ ಕೆಲಸ ಮಾಡಬೇಕು. ನೀವು ಅನ್ನೋದ್ರೆ ಬನ್ನಿ ರಾಜೀನಾಮೆ ಕೊಟ್ಟು ನಾವು ನೀವು ಅಂತ ತೀರ್ಮಾನ ಮಾಡ್ತೀವಿ. ನಿಮ್ಮ ಕೆಲಸ ಕಾರ್ಯಾಂಗದ ಕೆಲಸ, ನೀವು ಒಬ್ಬ ಏಜೆಂಟ್ರಾಗಿ ನೀವು ಕೆಲಸ ಮಾಡೋಕೆ ಹೋಗ್ಬೇಡಿ. ನಿಮ್ಗೆ ಯಾರು BJP, JDS, Congress ಯಾರೂ ಅಲ್ಲ. ನಿಮಗೆ ಜನದ ಕೆಲಸ ಮಾಡೋಕ್ಕೆ ನೀವು ಬಂದಿರೋದು, ಜನದ ಕೆಲಸಕ್ಕೋಸ್ಕರ ನೇಮಕ ಮಾಡ್ಕೊ ಬಂದಿರೋದು. ನಿಮ್ಗೆ ಯಾಕೆ ಇಲ್ಲಿಗೆ ತಗೊಬಂದು KM Rajanna ಅವ್ರು ಸೇರಿಸ್ಕೊಂಡವ್ರು ಅಂತ ನಮಗೆ ಎಲ್ಲ ಗೊತ್ತು, ಎಲ್ಲ ವಿಚಾರಗಳು ಗೊತ್ತು. ನಿಮ್ಮ ಚರಿತ್ರೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ಬರೀ ಪ್ರತಿಭಟನೆ ಮಾಡಲ್ಲ, ಪೆನ್ನಲ್ಲಿ ತೋರಿಸೋಂಥ ಕೆಲಸಗಳನ್ನು ನಮ್ಮ JDS ಪಕ್ಷದ ಕಾರ್ಯಕರ್ತರುಗಳು ಮಾಡ್ತೇವೆ, ಅದನ್ನು ಈಡೇರಿಸ್ತೀವಿ ಅಂತ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.